ಲೆಫ್ಟಲ್ಲಿ ಮೂರು ಲೈನ್ ಕಾಣ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಬಂದ ಮೇಲೆ ಅಲ್ಲಿ ಕ್ವೋಟೇಶನ್ ಆ್ಯಂಡ್ ಡಿ ಸಿ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ನಿಮಗೆ ಈ ಟೈಪ್ ಪೇಜ್ ಓಪನ್ ಆಗುತ್ತೆ, ಓಕೆನಾ? ಅಲ್ಲಿ ನೀವು ಮಾಡಿರೋ ರಿಜಿಸ್ಟರ್ ಮಾಡಿರೋ ಫಾರ್ಮರ್ದು ಬಂದಿರುತ್ತೆ ನೇಮು, ಓಕೆನಾ? ಅಲ್ಲಿ ರೈಟ್ ಸೈಡಲ್ಲಿ ಮೂರು ಲೈನ್ ಕಾಣ್ತಾ ಇದೆ ನೋಡಿ, ಓಕೆನಾ? ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ರಿಪೇರ್ ಕ್ವೋಟೇಶನ್ ಅಂತ ಆಪ್ಷನ್ ಬರುತ್ತೆ, ಓಕೆನಾ? ಅಲ್ಲಿ ನಿಮಗೆ ಎಲ್ಲ ಪ್ರಾಡಕ್ಟ್ಸು ಎಲ್ಲ ಬಂದಿರುತ್ತೆ. ನೀವು ಪ್ರಾಡಕ್ಟ್ ಸೈಜು ಮತ್ತು ಪ್ರಾಡಕ್ಟ್ ಕ್ವಾಂಟಿಟಿ ಚೇಂಜ್ ಮಾಡ್ಕೋಬೋದು. ನಮಗೆ ಪ್ರಾಡಕ್ಟು ಬೇಡಾದರೆ ನಿಮಗೆ ಡಿಲೀಟ್ ಮಾಡ್ಕೋಬೋದು. ಇಲ್ಲೇ ಸೇವ್ ಕ್ವೋಟೇಶನ್ ಅಂತ ಆಪ್ಷನ್ ಇದೆ ನೋಡಿ, ಸೇವ್ ಮಾಡಿ. ಸೇವ್ ಮಾಡಿದ ತಕ್ಷಣ ಹೊಸ ಟ್ಯಾಬಲ್ಲಿ ಹೋಗಿ ಪ್ರಿಂಟ್ ಓಪನ್ ಆಗುತ್ತೆ, ಪೇಜ್ ಪ್ರಿಂಟು, ಓಕೆನಾ? ಇಲ್ಲೆಲ್ಲ grand total, indicative cost, subsidy ಎಲ್ಲ ಬಂದಿರುತ್ತೆ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. Then same Kisanquote ಪೇಜಿಗೆ ಹೋಗಿ, ಓಕೆನಾ? ಅಲ್ಲೇ ಸೇಮಲ್ಲಿ ಯಾವ ಫಾರ್ಮರ್ಗೆ ಕ್ರಿಯೇಟ್ ಮಾಡಿದ್ದೀರಾ ನೋಡಿ ನೀವು, ಅದೇ ಫಾರ್ಮರ್ಗೆ ಸೇಮ್ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರಿಪೇರ್ ಡಿ ಸಿ ಅಂತ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಟೈಪ್ ಪೇಜ್ ಓಪನ್ ಆಗಿರುತ್ತೆ. ಇಲ್ಲೇ ನಿಮಗೆ ಏನೂ ಎಡಿಟು ಏನು ಡಿಲೀಟ್ ಮಾಡ್ಕೋಕ್ಕೆ ಇರಲ್ಲ option. So save delivery channel ಮಾಡ್ಕೊಳ್ಳಿ, ಸಬ್ಮಿಟ್. ಇದನ್ನು ಸೇಮ್ ಹೊಸ ಟ್ಯಾಬಲ್ಲಿ ಓಪನ್ ಆಗುತ್ತೆ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. Then go to same Kisan ಕೋಟ್ಗೆ ಹೋಗಿ, then ಅಲ್ಲೇ ಸೇಮ್ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ಪ್ರಿಪೇರ್ ಇನ್ವಾಯ್ಸ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. Then ಇಲ್ಲಿ ಎಲ್ಲ ಪ್ರಾಡಕ್ಟ್ಸು ಬಂದಿರುತ್ತೆ. ಇಲ್ಲಿ ನಿಮಗೆ ಪ್ರಾಡಕ್ಟ್ ಸೈಜು ಮತ್ತು ಪ್ರಾಡಕ್ಟ್ ಕ್ವಾಂಟಿಟಿ ಎಡಿಟ್ ಮಾಡ್ಕೋಬೋದು. ನಿಮಗೆ ಬೇಡಾದರೆ ಪ್ರಾಡಕ್ಟು ಡಿಲೀಟ್ ಮಾಡ್ಕೋಬೋದು, ಓಕೆನಾ? ಸೇವ್ ಇನ್ವಾಯ್ಸ್ ಮಾಡ್ಕೊಳ್ಳಿ. ಸೇವ್ ಇನ್ವಾಯ್ಸ್ ಮಾಡ್ಕೊಳ್ಳಿ. ಇನ್ವಾಯ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಇದು ನ್ಯೂ ಟ್ಯಾಬಲ್ಲಿ ಓಪನ್ ಆಗಲ್ಲ ನಿಮಗೆ. ಇಲ್ಲಿ ಹೋಗಿ ಕ್ರಿಯೇಟ್ ಮಾಡಿರೋ ಪ್ರತಿಯೊಂದು ವ್ಯೂ ಮಾಡ್ಕೋಬೋದು, ಎಡಿಟ್ ಮಾಡ್ಕೋಬೋದು, ಡಿಲೀಟ್ ಮಾಡ್ಕೋಬೋದು, ಓಕೆನಾ? ಆ್ಯಂಡ್ ಒಂದು ವೇಳೆ ಇಲ್ಲಿಂದ ಡಿಲೀಟ್ ಆದರೆ ನಿಮಗೆ ಇಲ್ಲಿ ರೈಟ್ ಲೆಫ್ಟಲ್ಲಿ ಮೂರು ಬಟನ್ ಕಾಣ್ತಾ ಇದ್ದಾವೆ ನೋಡಿ, ಇಲ್ಲಿ ಆಪ್ಷನ್ಸ್ ಇದೆ ನೋಡಿ, quotations list, delivery channel list, invoice list. ಇಲ್ಲಿಂದ ಡಿಲೀಟ್ ಆದರೆ ಕೂಡ ಇಲ್ಲಿರುತ್ತೆ, ಇಲ್ಲಿಂದ ಹೋಗಿರಲ್ಲ, ಓಕೆನಾ? ಇಲ್ಲಿ ಬಂದು ಇರುತ್ತೆ, ಇಲ್ಲಿಂದ ಡಿಲೀಟ್ ಆದರೂ ಇಲ್ಲೇ ಇರುತ್ತೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ ನೋಡಿ, ಇಲ್ಲೇ ಇರುತ್ತೆ ನಿಮಗೆ, ಓಕೆನಾ? ಅಲ್ಲಿಂದ ಡಿಲೀಟ್ ಆದರೂ ಇಲ್ಲಿಂದ ಹೋಗಲ್ಲ, ಓಕೆನಾ? Same with invoice, delivery channel, okay. ಇಲ್ಲಿಂದ ಡಿಲೀಟ್ ಆದರೂ ಮೂರರಲ್ಲಿ ಇದ್ದು ಬಿಡುತ್ತೆ, ಹೋಗಲ್ಲ ಇಲ್ಲಿಂದ, ಓಕೆನಾ?